ಬ್ಯಾಗ್ ಇಟ್ಕೊತೀನಿ, ಬ್ಯಾಗ್ ತಗೋ. ಎಲ್ಲಿ ಹೋಗ್ತಿರೋದು ಪರಿಣಿತ?
ಹಸುರಿಗೆ
ಪಲ್ಲಿ ಅಂದರೆ ಭಯನಾ? ಹ್ಞೂ, ಆಯಿತು ನಡಿ.
ಯಾಕೆ ಮಾಡಿ ಕೊಡಲ್ಲ.
ಪಲ್ಲಿ ಹೋಯ್ತು ನಡಿ.
ಮಮ್ಮಿ ಗುಚ್ಚರ.
ಅಲ್ಲೆಲ್ಲೋ ಬಾಗ್ಲತ್ರ ಪಲ್ಲಿ ನೋಡ್ಬಿಟ್ಟು ಪಲ್ಲಿ ಆಯ್ತು ಪಪ್ಪ ಅಂತ. ನಾಳೆ new year ಸೆಲೆಬ್ರೇಟ್ ಮಾಡೋದಕ್ಕೆ ಇವತ್ತು ನಮ್ಮ ನಾದಿನಿ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಅವರೇ ಬರಬೇಕಿತ್ತು, ಬಟ್ ಸ್ವಲ್ಪ ಬ್ಯುಸಿ ಅಂದ್ಬಿಟ್ಟು ನಮ್ಮನ್ನೇ ಕರೆದಿದ್ದಾರೆ. ಈಗ ಹೊರಡ್ತಾ ಇದ್ದೀವಿ ನಾವು. ಅದ್ಯಾಕೆ ಕಾರ್ ತಗೋತೀರಾ ಅಂದರೆ ಬೈಕು?
ಬೈಕಲ್ಲೇ ಹೋಗೋದು ಅಂತ ಹೇಳಿದ್ದಲ್ಲ.
ಏ, ಬೆಳಗ್ಗೆ ಚಳಿಲಿ ಬರೋಕ್ಕಾಗತ್ತಾ?
ಬರ್ಬೋದಿತ್ತೆ ಬೆಳಗ್ಗೆ ಚಳಿ.
ಹ್ಞೂ.
ಇಲ್ಲ.
ಪರಿಮಾ, ಇನ್ನೇ ಎಲ್ಲಿ ಹೋಗ್ತಾ ಇರೋದು? ಅದೇನದು ಡಬ್ಬಿ ಮೆಂತ ಪ್ಲಸ್ದು? ಎಲ್ಲಿ ಸಿಕ್ತು ನಿನಗೆ? ಹಾಂ, ಹ್ಞೂ,
ಕಾಸ್ತೋಮ
ಎಲ್ಲಿ ಕಾಣಿಸ್ತು?
ಇಲ್ಲಿ ಲೋಟಿ ಲೋಕಿ ತಾತ ಮನೆ ತಾತದು.
ಹ್ಞೂ ಹ್ಞೂ, ಅಲ್ಲಿ ಕಾಣಿಸ್ತಾ? ಚಲೋ ಪಪ್ಪ ಅನ್ನು.
ಪಪ್ಪ ತೆಲ್ಲ ಪಪ್ಪ
ಅಪ್ಪ ಫೋನ್ ಹೋಗ್ತೀಯ?
ಈ ಪದ ಅಲ್ಲ ಅಲ್ಲ ಪಪ್ಪ ಇಲ್ಲಿ.
ಬೈಕ್ ಬೇಗ ಆಗುತ್ತೆ.
ಇನ್ನು on the way cake ತೊಗೊಂಡೋಗೋಣ ಅಂತ ಬಂದು ಕೇಕ್ನ ತಗೊಂಡು ಹೋದ್ವಿ. ಬಟ್ ಅವತ್ತಿನ ದಿನ ಅಂತೂ ಎಷ್ಟು ಚೆನ್ನಾಗಿ ಮಾಡಿದರು ಕೇಕ್ಗಳಂದರೆ, ಸುಮಾರು ಡಿಸೈನ್ಸು ಎಲ್ಲ ಫ್ಲೇವರ್ಸು ಇತ್ತು. ಸೊ ಅಲ್ಲಿ ತಗೊಂಡು ನಂತರ ನಾವಿನ್ನು ನಾದಿನಿ ಮನೆ ಹತ್ರ ಹೊರಟ್ವಿ. ನಾವು ಹೋಗೋದ್ರೊಳಗಡೆ ಆ್ಯಕ್ಚುಲಿ ಅಡುಗೆ ಎಲ್ಲ ರೆಡಿ ಇತ್ತು. ಸೊ ಚಿಕನ್ ಸಾಂಬಾರೆಲ್ಲ ಮಾಡಿ ಇನ್ನು ಮಟನ್ ಫ್ರೈ ಮಾಡ್ತಾಯಿದ್ಲು ನಾದಿನಿ. ಬಟ್ ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನಾವು ಸ್ವಲ್ಪ ಹೊತ್ತೆಲ್ಲ ಕುತ್ಕೊಂಡು ತಿಂದು, ನಾವೇನು ಮಾಡ್ತೀವಿ ಅಂದರೆ ಬೆಂದ ತಕ್ಷಣವೇ ಎಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಜೊತೆಯಲ್ಲೇ ತಿನ್ನೋದು ಜಾಸ್ತಿ. ಇಲ್ಲಿದ್ದರೂ ಅಷ್ಟೇ, ಊರಿಗೋದ್ರೂ ಅಷ್ಟೇ, ಯಾವಾಗಲೂ ಅಷ್ಟೇ. ಅದೇನೋ ಗೊತ್ತಿಲ್ಲ, ಆದ ತಕ್ಷಣ ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ಅದೆಲ್ಲ ಆದಮೇಲೆ ಮಕ್ಕಳನ್ನ ಕುಣಿಯೋಕೆ ಸ್ಟಾರ್ಟ್ ಮಾಡಿಬಿಟ್ರು.
ತಿಂತೇನೋ ಮಟನ್ ಫ್ರೈ ಬೇಕಾ? ಹಾಂ, ಅದೆಲ್ಲ.
ಅದರಲ್ಲೂ ಎಸ್ಪೆಷಲಿ ನನ್ನ ನಾದಿನಿ ಮಗ ಅಂತೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ. ಅವನಂತೂ ಸ್ಟೆಪ್ಸು ಅವನಿಗೆ ಹೇಳ್ಕೊಡೋದೇ ಬೇಡ. ಈಗ ಮೊಬೈಲಲ್ಲೆಲ್ಲ ನೋಡ್ತಾ ಇದ್ದಾನೆ ಅಂದರೆ ಅದು ಸ್ಟೆಪ್ಸ್ನ ನೋಡ್ಕೊಂಡು ನೋಡ್ಕೊಂಡು ಅಲ್ಲಿಂದಲೇ ಟ್ರೈ ಮಾಡಿಬಿಟ್ಟು ಕಲ್ತ್ಕೊಬಿಡ್ತಾನೆ. ಅವನಿಗೆ ತುಂಬ ಚೆನ್ನಾಗಿ ಟ್ಯಾಲೆಂಟ್ ಇದೆ ಡ್ಯಾನ್ಸ್ ಮಾಡೋದ್ರಲ್ಲಿ ಮಾತ್ರ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ. ಅದರ ಜೊತೆಗೆ ನನ್ನ ನಾದಿನಿ ಮಗಳು ಅಷ್ಟೇ, ಅವಳು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಬಟ್ ನನ್ನ ಮಗನಿಗೆ ಅಷ್ಟೆಲ್ಲ ಇಂಟ್ರೆಸ್ಟ್ ಇಲ್ಲ ಡ್ಯಾನ್ಸ್ ಮಾಡೋದ್ರಲ್ಲೆಲ್ಲ. ನೋಡಿ, ಒಂದು ಎರಡು ನಿಮಿಷ ಕುಣ್ದ, ಮತ್ತೆ ಮಲ್ಕೊಂಡ, ಮತ್ತೆ ಅವನಿಗೆ ಎಚ್ಚರಿಕೆ ಆಯಿತು. ಎಲ್ಲ ಸಾಂಗ್ಸ್ ಎಲ್ಲ ಪ್ಲೇ ಆಗ್ತಿತ್ತಲ್ಲ, ಸೊ ಎಲ್ಲ ಆಡ್ತಿದ್ದಾರೆ ಅಂದ್ಕೊಂಡು ಅವ್ನು ಮತ್ತೆ ಎದ್ದ. ನೋಡಿ, ಹಿಂಗೆ ವೀಡಿಯೋ ಮಾಡ್ತಾಯಿದ್ರೆ ಈ ಥರ.
ಮಕ್ಕಳು ಬಂದು ಬಂದು ಮುಂದೆ ಸುಮ್ಮನೆ ಈ ಥರ ಎಲ್ಲ ಡ್ಯಾನ್ಸ್ ಮಾಡ್ಕೊಂಡು ಹೋಗೋದು ಅದೇ ಆಗಿತ್ತು. ಒಟ್ನಲ್ಲಿ ಚೆನ್ನಾಗಿತ್ತು ಅವತ್ತು ನೈಟೆಲ್ಲ. ನಾವು ಆಲ್ಮೋಸ್ಟು ಊಟ ಮಾಡಿದ್ದೆ ಅವತ್ತು ನೈಟು ಒಂದೂವರೆ ಎರಡು ಗಂಟೆ ಆಗೋಯಿತು. ಅಲ್ಲಿ ತನಕನೂ ಮಕ್ಕಳು ಕುಣಿತಾನೇ ಇದ್ದರು, ಅವ್ರಿಗೆ ನಿದ್ದೆನೇ ಬರಲಿಲ್ಲ. ಸುಸ್ತಂತಲೇ ಅನಿಸಲ್ಲ ನೋಡಿ ಮಕ್ಕಳು ನಿಜವಾಗ್ಲೂ ಅಷ್ಟು ಆ್ಯಕ್ಟಿವ್ ಇರ್ತಾರೆ. ಒಂದು ಹತ್ತು ಹದಿನೈದು ನಿಮಿಷ ಡ್ಯಾನ್ಸ್ ಮಾಡೋದು, ಮತ್ತೊಂದು ಟೂ ಸೆಕೆಂಡ್ಸ್ ಕೂತ್ಕೊಳ್ಳೋದು, ಮತ್ತೆ ಡ್ಯಾನ್ಸ್ ಮಾಡೋದು ಇದೇ ಆಗಿತ್ತು. ಬಟ್ ನಿದ್ದೆ ಬೇರೆ ಬಂದ್ಬಿಟ್ಟಿತ್ತು ಅವ್ರಿಗೆ ಮಿಡಲಲ್ಲಿ. ಸೊ ಹನ್ನೆರಡು ಗಂಟೆ ಆಗೋ ತನಕ ವೆಯ್ಟ್ ಮಾಡ್ತಾಯಿದ್ರು, ಯಾವಾಗಾಗುತ್ತೆ ಕೇಕೆಲ್ಲ ಕಟ್ ಮಾಡೋಣ, ನಾನು ಕಟ್ ಮಾಡ್ತೀನಿ ಅಂದ್ಕೊಂಡು ಎಲ್ಲ ಒಬ್ರಿಗೊಬ್ರು ಕಾಂಪಿಟೇಷನ್ನು. ಸೊ ಇನ್ನೇನು ಹನ್ನೆರಡು ಗಂಟೆ ಆಯಿತು ಅಂತ. ಅದರ ಜೊತೆಗೆ ಸೊ ಅವರ ಅಂಗಡಿನಲ್ಲಿ ಅಂದರೆ ಅವ್ರ ಶಾಪ್ ಇದೆ. ಸೊ ಅವರು ಶಾಪ್ನಲ್ಲಿ ಯಾರ್ಯಾರಿದ್ದಾರೆ ಆ ಹುಡುಗರ್ನು ಅಷ್ಟೇ ಕರೆದ್ಬಿಟ್ಟು ಅವ್ರಿಗೂ ಅಷ್ಟೇ ಕೇಕೆಲ್ಲ ಕೊಡೋಣ, ವಿಶ್ ಮಾಡೋಣ ಅಂತ ಅವ್ರನ್ನೂ ಕೂಡ ಇನ್ವೈಟ್ ಮಾಡಿದರು. ಇನ್ನು ಹುಡುಗರೆಲ್ಲ ಬಂದು ಅವರು ಕೂಡ ಕೇಕ್ನೆಲ್ಲ ತಗೊಂಡು ನಂತರ ಅವರಿಂದ ಹೊರಟ್ರು. ನಾವು ಅದಾದಮೇಲೆ ಮತ್ತೆ ಸ್ಟಾಪ್ ಮಾಡಲಿಲ್ಲ. ಕೇಕ್ ಕಟ್ಟಿಂಗ್ ಏನಿತ್ತು ಎಲ್ಲ ಮುಗಿಸಿ ಮತ್ತೆ ಊಟ ಮಾಡೋಣ ಅಂದ್ಕೊಂಡ್ವಿ. ಅಷ್ಟರೊಳಗಡೆ ಮಕ್ಕಳು ಮತ್ತೆ ಸಾಂಗೆಲ್ಲ ಹಾಕಿ ಡ್ಯಾನ್ಸ್ ಮಾಡ್ತೀನಿ ಅಂತಾಯಿದ್ರು. ಹಾಗಾಗಿ ಅವ್ರ ಕೈಲಿ ಫಸ್ಟು ಕೇಕೆಲ್ಲ ಕಟ್ ಮಾಡಿಸಿ ಆಯಿತು. ನೋಡಿ ಹೇಗೆ ವೆಯ್ಟ್ ಮಾಡ್ತಿದ್ದಾರೆ ಎಲ್ಲರೂ, ನಾನು ಕಟ್ ಮಾಡ್ತೀನಿ ನಾನು ಕಟ್ ಮಾಡ್ತೀನಿ ಅಂತ. ಅದೇನಂತಲೇ ಗೊತ್ತಿಲ್ಲ, ಅವ್ರುಗಳ್ಗೊಂಥರ ಖುಷಿ. ಏನಾದರೂ ಈ ಕೇಕ್ ನೋಡಿಬಿಟ್ರೆ ನನ್ನ ಬರ್ಡೇನಾ ನಿಮ್ಮ ಬರ್ಡೇನಾ ಅಂತ ಕೇಳ್ತಾರೆ. ಅದೊಂಥರ ಎಂಜಾಯ್ಮೆಂಟ್ ಅವರಿಗೆ.
ಎಲ್ಲಾದ್ರ ಮೇಲೆ.
ಆ್ಯಕ್ಚುಲಿ ನಿನ್ನೆ ನೈಟ್ ನಾವು ನಾದಿನಿ ಮನೆಗೆ ಹೋಗಿದ್ವಲ್ಲ, ಅಲ್ಲೇ new year ದು ಏನು ಪಾರ್ಟಿ ಇತ್ತು ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇನ್ನೊಂದೇನಾಯಿತು ಅಂದರೆ, ಆನ್ the way ಬರೋ ಟೈಮಲ್ಲಿ ಮತ್ತೆ ನಮ್ಮವರು ಓಕೆ ಯಾಕೋ ಬೇಜಾರಾಗ್ತಾಯಿದೆ, ವೀಕ್ ಆಫ್ ಆಗ್ತೀನಿ, ಎಲ್ಲಾದರೂ ಹೋಗೋಣ ಅಂದ್ಕೊಂಡ್ರು. ಸೊ ನಾದಿನಿ ಅವ್ರಿಗೂ ಕಾಲ್ ಮಾಡಿ ಕೇಳಿದ್ವಿ, ಬಟ್ ಅವರು ಆಚೆ ಎಲ್ಲೂ ಬೇಡ, ಯಾವಾಗಲೂ ಹೋಗ್ತಾ ಇರ್ತೀವಲ್ಲ, ಸೊ ಇವತ್ತು ಬಂದುಬಿಡಿ ಜೊತೆಯಲ್ಲೇ. ಮತ್ತೆ ಏನಾದರೂ ಮಕ್ಕಳು ಏನಂದರೆ ನಿನ್ನೆ ಎಲ್ಲ ಪಾರ್ಟಿ ಇತ್ತಲ್ಲ ಅಂತ ಚೆನ್ನಾಗಿ ಕುಣಿತಾಯಿದ್ರು. ಸೊ ಅವ್ರಿಗೂ ಬೋರಿಂಗ್ ಅನಿಸುತ್ತೆ, ಹಾಗಾಗಿ ಮತ್ತೆ ನಾದಿನಿ ಮನೆಗೆ ಹೊರಟಿದ್ದೀವಿ. ಸೊ ಮಾರ್ನಿಂಗೇ ಬಂದ್ವಿ. ಬಂದ ತಕ್ಷಣ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಸ್ನಾನ ಎಲ್ಲ ಆಗಿ ದೇವ್ರ ಪೂಜೆ ಎಲ್ಲ ಆಯಿತು. ಇನ್ನು ನಮ್ಮವರು ಫಿಶ್ ಏನೋ ಫ್ರೈ ಮಾಡೋಕ್ಕೆ ಬೇಕು ಅಂತ ಫಿಶ್ ತರಕ್ಕೆ ಹೋಗಿದ್ದಾರೆ. ಸೊ ನಾದಿನಿ ಮಲ್ಲೂ ಕೂಡ ಆಲ್ರೆಡಿ ಫಿಶ್ ಸಾಂಬಾರು ರೆಡಿ ಆಗಿದೆ. ಈಗ ನನ್ನ ನಾದಿನಿ ಮಗ ಅಂತೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ. ಸೊ ಈಗೀಗ ನನ್ನ ಮಗ ಅವನ ಜೊತೆ ಸೇರ್ಕೊಂಡು ಸೇರ್ಕೊಂಡು ಕಲಿತಾ ಇದ್ದಾನೆ. ಈ ಥರ ಒಂದು ಹೊಸ ವರ್ಷದಲ್ಲಿ ಎಲ್ಲ ಜೊತೆಯಲ್ಲಿ ಸೆಲೆಬ್ರೇಟ್ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ನಾವು ಬಂದವರು ಮತ್ತೆ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಮಗಳಂತೂ ಬೇಗ ಹೋಗೋಣ ಅಂತ ಆಚೆನೇ ನಿಂತ್ಕೊಂಡಿದ್ದಾಳೆ ಆವಾಗಲಿಂದ ಚಪ್ಪಲಿ ಹಾಕ್ಕೊಂಡು. ಪರಿಮಾ, ಎಲ್ಗೋಗಿ ರೆಡಿಯಾಗಿರೋದು?
ಪಪ್ಪ ಮಮ್ಮಿ ಕೇಕ್ ಮಮ್ಮಿದು.
ಪಪ್ಪ ಕೀ ತಗೊಂಡೋಗಿತ್ತ ಮನೆದು, ಮರ್ತ್ಕೊಂಡು ಹಂಗೆ ಜೇಬ್ ಬಿಟ್ಕೊಂಡು ಹೋಗಿತ್ತೆ ಬೈಕಿ ಜೊತೆ. ಅದನ್ನು ಹೋಗೋಣ ಇರು, ಬರುತ್ತೆ. ಬಂತ ಪಪ್ಪ? ಬರೋದಾ? ಹ್ಞೂ ಚೆನ್ನಾಗಿರು, ಬ್ಯಾಗ್ ಎತ್ಕೊಂಡು ಹೋಗು.
ಈ ಥರ ಆಗುತ್ತೆ ಒಂದೊಂದು ಟೈಮ್. ಯಾರ ಮನೆಗೆ ಏನಾದರೂ ಹೋದರೆ ಇಷ್ಟ ಆಗಿಬಿಟ್ರೆ ಮತ್ತೆ ರಿಟರ್ನ್ ಬರೋಕ್ಕೆ ಮನಸ್ಸೇ ಆಗಲ್ಲ. ಸೊ ಬಂದ ತಕ್ಷಣ ನಮಗೆ ಆನ್ the way ಹಂಗೆ ಅನಿಸುತ್ತೆ, ಯಾಕೋ ಬೋರ್ ಅನ್ನಿಸ್ತದೆ, ಹೇಗಿದ್ರು ಇವತ್ತು ವೀಕ್ ಆಫ್ ತಗೋಬೋದಲ್ಲ, ಒಂದು ಆಪ್ಷನ್ ಇದೆ ಅಂದರು. ಸರಿ ಬಿಡಿ, ಓಕೆ ನಮ್ಮ ಮನೆಗೆ ಕರೆಯೋಣ, ಮತ್ತು ನಿನ್ನೆ ಎಲ್ಲ ಅವ್ರ ಮನೇಲಿ ಪಾರ್ಟಿ ಮಾಡಿದ್ವಲ್ಲ, ಸೊ ಇವತ್ತು ನಮ್ಮ ಮನೇಲಿ ಮಾಡೋಣ ಅಂತ ಅಂದೆ. ಬಟ್ ಅವರು ಬರೋಕ್ಕೆ ರೆಡಿ ಇರಲಿಲ್ಲ. ಇಲ್ಲ ಬನ್ನಿ, ಮತ್ತೆ ಇನ್ನೇನು ಅಲ್ಲಿ ಇಲ್ಲಿ ಆಗಲ್ಲ, ನೀವು ಅಲ್ಲಿಗೆ ಬಂದುಬಿಡಿ, ಜೊತೆಯಲ್ಲೇ ಮತ್ತೆ ಮಕ್ಕಳೆಲ್ಲ ಇರ್ತಾರಲ್ಲ ಅವ್ರಿಗೂ ಸ್ವಲ್ಪ ಖುಷಿ ಅನಿಸುತ್ತೆ ಅಂತ ಅಂದರು. ಸೊ ಹಾಗಾಗಿ ನಾವು ಮತ್ತೆ ನಾದಿನಿ ಮನೆಗೆಲ್ಲ ಹೋದ್ವಿ. ಮಧ್ಯಾಹ್ನ ನನಗೆ ಹೋಗಿದ್ದು ನಾವು ಆ್ಯಕ್ಚುಲಿ. ಸೊ ಮಧ್ಯಾಹ್ನ ಎಲ್ಲ ಹೋಗಿ ಇನ್ನು ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡಿದ್ವಿ. ಇನ್ನು ಅಡುಗೆ ಎಲ್ಲ ಆಯಿತು, ಎಲ್ಲ ತಿಂದ್ಬಿಟ್ಟು ಒಂದಷ್ಟು ಗೇಮ್ಗಳಾಡೋಣ ಅಂತ ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ಗೇಮ್ ಆಡಿಸ್ತಾ ಇದ್ವಿ. ಹೇಳ್ಬೇಕಂದ್ರೆ ನಮ್ಮ ನಾದಿನಿ ಮನೇಲಿ ಆಲ್ಮೋಸ್ಟ್ ಟೂ ಡೇಸು ನಾವು ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬಾ ಚೆನ್ನಾಗಿತ್ತು ಮಾತ್ರ. ಮಕ್ಳಿಗಂತೂ ತುಂಬಾ ಖುಷಿಯಾಗೋಯಿತು ಆ್ಯಕ್ಚುಲಿ. ಅವ್ರಿಗೆಲ್ಲ ಈ ಥರನೇ ಜೊತೆಯಲ್ಲೇ ಯಾರಾದರೂ ಇದ್ದರೆ ಒಂಥರ ಖುಷಿ ಅನಿಸುತ್ತೆ. ಇನ್ನೇನು ಟೆನ್ ಡೇಸ್ ಲೀವ್ ಕೊಟ್ಟಿದ್ರು ಮಗನಿಗೆ, ಅವನಿಗೂ ಕೂಡ ಕ್ರಿಸ್ಮಸ್ ಹಾಲಿಡೇ ಎಲ್ಲ ಮುಗೀತು. ಇನ್ನು ನಾಳೆ ಬೆಳಿಗ್ಗೆನೇ ಅವನಿಗೆ ಸ್ಕೂಲಿಗೆ ಕಳಿಸ್ಬೇಕು ಅಂತ ನಾವು ನೈಟ್ ಒಂಬತ್ತು ಗಂಟೆಗೆ ನಾವು ಮನೆಗೆ ರಿಟರ್ನ್ ಬಂದುಬಿಟ್ವಿ.
ಸೊ ಒಂದು two days new year celebration ನಮ್ಮ ನಾದಿನಿ ಮನೆಗೆ ಈ ರೀತಿ ಟೈಮ್ ಸ್ಪೆಂಡ್ ಮಾಡಿದ್ವಿ. I hope ತಮ್ಮೆಲ್ರಿಗೂ ಇಷ್ಟ ಆಗಿದೆ ವ್ಲಾಗ್ ಅನ್ಕೋತೀನಿ. Thank you for watching.